ಕೆಲವು ಪ್ರೇಮ ಕಥೆಗಳು ಒಂದು ನೋಟದೊಂದಿಗೆ ಶುರುವಾಗತ್ತೆ, ಹಾಗೆ ಕೆಲವು ಮೌನದೊಂದಿಗೆ. ಇನ್ನು ಕೆಲವು ಪ್ರೇಮ ಕಥೆಗಳು ಆರಂಭವೂ ಆಗದೆ ಅಂತ್ಯವೂ ಆಗದೆ ಕಾವ್ಯದಂತೆ ಉಳಿದುಕೊಳ್ಳತ್ತೆ. ಇದು ಅಂತಹ ಒಂದು ಕಥೆ. Rabindranath Tagore ಬಂಗಾಳದವರಾದರೂ ಅವರೊಬ್ಬ ಗ್ಲೋಬಲ್ ಪೊಯೆಟ್. ದೇಶದ ಗಡಿಯಾಚೆ ದೂರದ ಅರ್ಜೆಂಟೈನಾದಲ್ಲಿ ಭೇಟಿಯಾದ Victoria Ocampo ಹಾಗೂ ಠಾಗೋರ್ ನಡುವಿನ ಅಪೂರ್ವ ಸ್ನೇಹ ಮುಂದುವರೆದಿದ್ದು ಪತ್ರಗಳಲ್ಲಿ ಮಾತ್ರ. ಅದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು. ರವೀಂದ್ರನಾಥ್ ಠಾಗೋರರು ಆಗಲೇ ನೊಬೆಲ್ ಪ್ರಶಸ್ತಿ ಪುರಸ್ಕೃತರಾಗಿದ್ರು. ಈ ನಾಡಿನ ನಾಡಿನಾಚೆಗಿನ ಜನತೆಯನ್ನ ತಮ್ಮ ಸಾಹಿತ್ಯದ ಮೂಲಕ ತಲುಪಿದ್ರು. ಅದೊಮ್ಮೆ ಅರ್ಜೆಂಟೈನಾಗೆ ಪ್ರಯಾಣ ಬೆಳೆಸಿದ್ರು. ದೀರ್ಘ ಸತತವಾದ ಪ್ರಯಾಣದ ಕಾರಣ ಅಸ್ವಸ್ಥರಾಗಿದ್ರು. ಆಗ ಅವರನ್ನ ಕರೆಸ್ಕೊಂಡಿದ್ದು ಬೋಯ್ನೆಸ್ ಏರೀಸ್, ಅರ್ಜೆಂಟೈನಾದ ರಾಜಧಾನಿ. ಸಂಗೀತ, ಸಂಸ್ಕೃತಿ ವಿಚಾರಗಳಲ್ಲಿ ಶ್ರೀಮಂತವಾಗಿದ್ದ ನಗರ. ಈ ಕವಿಯ ಬದುಕಿನ ಕಾದಂಬರಿಯ ಕೊನೆಯ ಅಧ್ಯಾಯದ ಹಾಗೆ ಒಬ್ಬಾಕೆ ಅಲ್ಲಿ ಠಾಗೋರರನ್ನ ಭೇಟಿಯಾಗ್ತಾಳೆ. ಮೂವತ್ನಾಲ್ಕರ ವಯಸ್ಸಿನ writer, publisher, modern thinker. Rabindranath ಠಾಗೋರರ ಗೀತಾಂಜಲಿಯನ್ನ ಆಕೆ ಫ್ರೆಂಚ್ನಲ್ಲಿ ಓದಿದ್ಲು. ರವೀಂದ್ರನಾಥರು ಪ್ರಯಾಣದ ಕಾರಣ ಅಸ್ವಸ್ಥರಾಗಿದ್ರಿಂದ ತಾನು ವಾಸಿಸ್ತಾ ಇದ್ದ ಮಿರಲ್ರಿಯೋ ವಿಲ್ಲಾಗೆ ವಿಕ್ಟೋರಿಯಾ ಅವರನ್ನ ಆಮಂತ್ರಿಸಿದ್ಲು. ಅವರ ಯೋಗಕ್ಷೇಮವನ್ನ ನೋಡ್ಕೊಂಡ್ಲು. ಮಿರಲ್ರಿಯೋ ಅಂದ್ರೆ ರಿವರ್ ವ್ಯೂ ಅನ್ನೋ ಅರ್ಥ ಅಂತೆ. ನದಿ ತೀರದ ನೋಟ ಇರುವಂತಹ ಈ ವಿಲ್ಲಾದಲ್ಲಿ ವಿಕ್ಟೋರಿಯಾ ರವೀಂದ್ರನಾಥರನ್ನ ಸುಮಾರು ಎರಡು ತಿಂಗಳುಗಳ ಕಾಲ ನೋಡ್ಕೊಂಡ್ಲು. ಕವಿತೆ ಸಾಹಿತ್ಯವನ್ನ ಇಬ್ರು ಮಾತಾಡಿದ್ರು. ಅವರ ಮಾತುಕತೆಯ ಸ್ನೇಹದಲ್ಲಿ ಠಾಗೋರರು ಅವಳಿಗಿಟ್ಟ ಹೆಸರು ವಿಜಯ. ಭಾರತದ ಬಂಗಾಳದ ನೆಲದ ಠಾಗೋರರ ಭಾಷೆಯಲ್ಲಿ Victoria Vijaya ಆದ್ಲು. ಆ ಹೆಸರು ಅವರು ಪ್ರೇಮದಿಂದ ಕೊಟ್ಟ ಕಾಣಿಕೆ ಅಷ್ಟೇ ಅಲ್ಲ, ಆಶೀರ್ವಾದ ಕೂಡ. ರವೀಂದ್ರರು ಆಗ್ಲೇ ತಮ್ಮ ಅರವತ್ತರ ವಯಸ್ಸಲ್ಲಿದ್ರು. ಪ್ರಯಾಣ ನಿಮಿತ್ತ ದೇಶದ ಗಡಿಗಳನ್ನ ದಾಟಿ ಬಂದಿದ್ದವರು ಹಿಂದಿರುಗಲೇಬೇಕಿತ್ತು. ಹಡಗಿನಲ್ಲಿ ಸ್ವದೇಶಕ್ಕೆ ಹೊರಟ ರವೀಂದ್ರರನ್ನ ಪುನಃ ಭೇಟಿಯಾಗ್ತೀನೋ ಇಲ್ವೋ ಅನ್ನೋ ಯಾವ ಖಾತ್ರಿಯೂ ಇಲ್ಲದೆ ವಿಕ್ಟೋರಿಯಾ ವಿದಾಯ ಹೇಳಿದ್ಲು. ಈ ಒಂದು ಸಣ್ಣ ಭೇಟಿ ಅವರಲ್ಲಿ ಅಪೂರ್ವವಾದ ಒಂದು ನಂಟನ್ನ ಬೆಸೆದಿತ್ತು. ರವೀಂದ್ರರು ಭಾರತಕ್ಕೆ ಮರಳಿದ ಮೇಲೂ ವಿಕ್ಟೋರಿಯಾ ಹಾಗೂ ಠಾಗೂರರು ಪತ್ರಗಳ ಮೂಲಕ ಸಂಪರ್ಕದಲ್ಲಿದ್ರು. ಅವರು ಮತ್ತೆ ಯಾವತ್ತೂ ಭೇಟಿ ಆಗ್ಲೇ ಇಲ್ಲ. ವಿಕ್ಟೋರಿಯಾಳ ಬಗೆಗಿನ ಭಾವನೆಗಳು ಅಕ್ಷರಗಳ ಮೂಲಕ ಠಾಗೂರರ ಸಾಹಿತ್ಯದಲ್ಲಿ ಅಲ್ಲಲ್ಲಿ ಮೂಡ್ತಾ ಇದ್ವು. ಅವರು ಬರೆದ ಪತ್ರಗಳನ್ನ ವಿಕ್ಟೋರಿಯಾ ನಿಧಿಯಂತೆ ಕಾಪಾಡ್ಕೊಂಡ್ಲು. ಭೂಗೋಳದ ಅಳತೆಯಲ್ಲಿ ನೋಡಿದ್ರೆ ಭಾರತದ ಬಂಗಾಳಕ್ಕೂ ಅರ್ಜೆಂಟೈನಾದ ಬೊಯ್ನೆಸ್ ಏರೀಸ್ಗೂ ಹದಿನಾರು ಸಾವಿರದ ಐನೂರ ಮೂವತ್ತೈದು ಕಿಲೋಮೀಟರ್ಗಳಷ್ಟು ದೂರ. ಕೆಲವು ಭೇಟಿಗಳು ಪ್ರೇಮವನ್ನ ಹುಟ್ಟಿಸತ್ತೆ, ಆದರೆ ವಿವಾಹದ ನಿಲ್ದಾಣವನ್ನ ಮುಟ್ಸೋದಿಲ್ಲ. ಎಲ್ಲ ಪ್ರೇಮಕ್ಕೂ ವಿವಾಹದ ಮುದ್ರೆ ಬೇಕಾಗಿಯೂ ಇಲ್ಲ ಅನ್ಸತ್ತೆ. ಹಾಗೆ ಹಂಚಿಕೊಂಡ ಭಾವನೆಗಳಿಗೆಲ್ಲ ಪ್ರೇಮದ ಲೇಪವನ್ನು ಕೊಡ್ಬೇಕಾಗಿನೂ ಇಲ್ಲ ಅನ್ಸತ್ತೆ. ಇವು ಕೈಕೈ ಹಿಡಿದು ಸಾಗೋ ರೊಮ್ಯಾಂಟಿಕ್ ಪ್ರೇಮ ಅಲ್ಲ.
ಮತ್ತೇನು, ಅದಕ್ಕೆ ಹೆಸರಿಟ್ಟು ಕಟ್ಟಿ ಹಾಕೋ ಕೆಲಸ ಮಾಡೋದು ಬೇಡ ಅನ್ಸತ್ತೆ. ಇಂಥದೇ ಕ್ಷಣದಲ್ಲಿ ಹೀಗೆ ಶುರುವಾಯಿತು, ಹೀಗೆ ಅಂತ್ಯವಾಯಿತು ಅಂತ ಹೇಳಲಾಗದ ಪ್ರೇಮವನ್ನ ಕಾವ್ಯ ಅನ್ಬಹುದಾ? ಗೊತ್ತಿಲ್ಲ, ಅವರವರ ಭಾವಕ್ಕೆ ಬಿಟ್ಟಿದ್ದು. ಬದುಕಲ್ಲಿ ಇನ್ನೆಂದೂ ಭೇಟಿಯಾಗೋಕೆ ಸಾಧ್ಯವಿಲ್ಲದಂತಹ ನಂಟು ನಿಮಗೂ ಇದ್ರೆ ಈ ಕಥೆ ನಿಮ್ಮದು ಕೂಡ. ಭೇಟಿ ಕ್ಷಣಿಕವೇ ಆದರೂ ಅದು ಉಳಿಸೋ ನೆನಪು ಶಾಶ್ವತ ಅಲ್ವಾ? ಅಂತಹ ನೆನಪುಗಳ ಜೊತೆ ಆಯುಸ್ಸು ಪೂರ್ತಿ ಬದುಕಬಹುದು ಅನ್ನೋದಕ್ಕೆ ಇಂತಹ ಕತೆಗಳೇ ಸಾಕ್ಷಿ. ಹೀಗೆ ಇನ್ನಷ್ಟು ಕತೆ ಕೇಳೋದಿಕ್ಕೆ Tales with Rashmi ಚಾನೆಲ್ನ ಫಾಲೋ ಮಾಡಿ.